ಇಲ್ಲಿನ ಪ್ರವಾಸಿ ಮಂದಿರ ನೋಡಿದ್ರೆ ನೀವು ಶಾಕ್ ಆಗೋದು ಪಕ್ಕ. ಇದು ಪ್ರವಾಸಿ ಮಂದಿರವೋ ಅಥವಾ ಬಾರ್ ಅಂಡ್ ರೆಸ್ಟೋರೆಂಟೋ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಈ ಪ್ರವಾಸಿ ಮಂದಿರ ಯಾವ ಬಾರ್ ಅಂಡ್ ರೆಸ್ಟೋರೆಂಟ್ಗೂ ಕಡಿಮೆ ಇಲ್ಲ. ಉತ್ತರ ಕನ್ನಡದ ಸಿರಸಿ ಪ್ರವಾಸಿ ಮಂದಿರದ ಆವರಣದಲ್ಲಿ ಎಲ್ಲಿ ನೋಡಿದರೂ ಮದ್ಯದ ಬಾಟಲಿಗಳೇ ಸಿಗ್ತಾ ಇವೆ. ಎಸ್, ಇಲ್ಲಿನ ಪ್ರವಾಸಿ ಮಂದಿರ ನೋಡಿದ್ರೆ ನೀವು ಶಾಕ್ ಆಗೋದು ಪಕ್ಕ. ಇದು ಪ್ರವಾಸಿ ಮಂದಿರವೋ ಅಥವಾ ಬಾರ್ ಅಂಡ್ ರೆಸ್ಟೋರೆಂಟೋ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಈ ಪ್ರವಾಸಿ ಮಂದಿರ ಯಾವ ಬಾರ್ ಅಂಡ್ ರೆಸ್ಟೋರೆಂಟ್ಗೂ ಕಡಿಮೆ ಇಲ್ಲ. ಉತ್ತರ ಕನ್ನಡದ ಸಿರಸಿ ಪ್ರವಾಸಿ ಮಂದಿರದ ಆವರಣದಲ್ಲಿ ಎಲ್ಲಿ ನೋಡಿದರೂ ಮದ್ಯದ ಬಾಟಲಿಗಳೇ ಕಾಣ್ತಾ ಇವೆ. ಕುಡುಕರ ಅಡ್ಡೆ ಆಗ್ಬಿಟ್ಟಿದೆ ಈ ಪ್ರವಾಸಿ ಮಂದಿರ. ಅಚ್ಚುಕಟ್ಟಾಗಿ ಇರಬೇಕಾಗಿದ್ದ ಜಾಗಗಳು ಅಕ್ರಮ ಚಟುವಟಿಕೆಗಳ ಅಡ್ಡೆಯಾಗಿ ಮಾರ್ಪಾಡಾಗಿವೆ. ಎಸ್, ನೋಡ್ತಾ ಇರ್ಬೋದು ದೃಶ್ಯದಲ್ಲಿ ನೀವು. ಏನು ಪ್ರವಾಸಿ ಮಂದಿರ ಇರುತ್ತೆ, ಅದು ಈಗ ಬಾರ್ ಅಂಡ್ ರೆಸ್ಟೋರೆಂಟ್ ಆಗಿ ಮಾರ್ಪಟ್ಟಿದೆ. ಈ ಪ್ರವಾಸಿ ಮಂದಿರ ಯಾವ ಬಾರ್ ಅಂಡ್ ರೆಸ್ಟೋರೆಂಟ್ಗೂ ಕಡಿಮೆ ಇಲ್ಲ. ಉತ್ತರ ಕನ್ನಡದ ಸಿರಸಿ ಪ್ರವಾಸಿ ಮಂದಿರದ ಆವರಣದಲ್ಲಿ ಎಲ್ಲಿ ನೋಡಿದ್ರೂ ಅಲ್ಲಿ ಮದ್ಯದ ಬಾಟ್ಲಿಗಳು ಕಾಣ್ತಾ ಇವೆ. ಕುಡುಕರ ಅಡ್ಡೆಯಾಗ್ಬಿಟ್ಟಿದೆ ಈ ಪ್ರವಾಸಿ ಮಂದಿರ. ಏನು ಪ್ರವಾಸಿ ಮಂದಿರ ಅಂದ್ರೆ ಒಂದು ಅಚ್ಚುಕಟ್ಟಾಗಿ ಇರಬೇಕಾಗತ್ತೆ. ಅಂತಹ ಜಾಗಗಳೇ ಇವತ್ತು ಅಕ್ರಮ ಚಟುವಟಿಕೆಗಳ ಅಡ್ಡೆಯಾಗಿ ಮಾರ್ಪಾಡಾಗ್ತಾ ಇವೆ. ಎಸ್, ಏನು ಗಣ್ಯ ವ್ಯಕ್ತಿಗಳು ಏನು ಉಳಿದುಕೊಳ್ಳಲು ತಂಗಲು ಒಂದು ಸರ್ಕಿಟ್ ಹೌಸ್ ಅನ್ನ ಮಾಡಿರ್ತಾರೆ. ಎಲ್ಲ ಜಿಲ್ಲೆಯಲ್ಲೂ ಪ್ರವಾಸಿ ಮಂದಿರಗಳಿರುತ್ತೆ. ಅದೇ ರೀತಿ ಸಿರಸಿಯ, ಉತ್ತರ ಕನ್ನಡ ಜಿಲ್ಲೆಯ ಸಿರಸಿಯಲ್ಲಿ ಇರುವಂತಹ ಪ್ರವಾಸಿ ಮಂದಿರ ಇದು. ಬಟ್ ಪ್ರವಾಸಿ ಮಂದಿರದ ಆವರಣದಲ್ಲಿ ಬರೀ ಮದ್ಯದ ಬಾಟಲಿಗಳೇ ಕಾಣಸಿಗ್ತಾ ಇವೆ. ಅಚ್ಚುಕಟ್ಟಾಗಿ ಇರಬೇಕಾಗಿತ್ತು ಈ ಜಾಗ, ಆದರೆ ಅಕ್ರಮ ಚಟುವಟಿಕೆಗಳ ಅಡ್ಡೆಯಾಗಿ ಮಾರ್ಪಾಡಾಗ್ಬಿಟ್ಟಿದೆ. ಏನು ಇದು ಪ್ರವಾಸಿ ಮಂದಿರವೋ ಅಥವಾ ಬಾರ್ ಅಂಡ್ ರೆಸ್ಟೋರೆಂಟೋ ಅನ್ನೋ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಸಾರ್ವಜನಿಕರು ಆಕ್ರೋಶವನ್ನು ಕೂಡ ಹೊರ ಹಾಕ್ತಾ ಇದ್ದಾರೆ.
ಒಂದು ಪ್ರವಾಸಿ ಮಂದಿರ ಅಂದ್ರೆ ಇದು ಸರ್ಕಾರದ್ದು, ಸರ್ಕಾರದ ಪ್ರವಾಸಿ ಮಂದಿರ ಏನಿರುತ್ತೆ ಅದು ನೀಟಾಗಿರ್ಬೇಕು. ಗಣ್ಯ ವ್ಯಕ್ತಿಗಳೆಲ್ಲ ಬಂದಲ್ಲಿ ತಂಗ್ತಾ ಇರ್ತಾರೆ. ಅಂತಹ ಪ್ರವಾಸಿ ಮಂದಿರ ಇವತ್ತು ಅಕ್ರಮದ ಅಡ್ಡೆಯಾಗಿ ಮಾರ್ಪಾಡಾಗ್ಬಿಟ್ಟಿದೆ. ಎಲ್ಲಿ ಬೇಕಾದಲ್ಲಿ ಕುಡಿತಾರೆ, ಎಲ್ಲಿ ಬೇಕಾದಲ್ಲಿ ಮದ್ಯದ ಬಾಟಲ್ಗಳನ್ನ ಎಸೆದ್ಬಿಟ್ಟು ಹೋಗ್ಬಿಡ್ತಾರೆ. ಬಟ್ ಪ್ರವಾಸಿ ಮಂದಿರದ ಏನು ಪಾವಿತ್ರ್ಯತೆ ಅಥವಾ ಪ್ರವಾಸಿ ಮಂದಿರದಲ್ಲಿ ತಂಗ್ತಕ್ಕ ಬರ್ತಾ ಇರ್ತಕ್ಕಂಥ ಗಣ್ಯ ವ್ಯಕ್ತಿಗಳೇನಿರ್ತಾರೆ ಅವರಿಗೆ ಇದು ಮುಜುಗರ ಆಗುತ್ತೆ. ನೋಡಿದ್ರೆ ನೀವು ಶಾಕ್ ಆಗೋದು ಗ್ಯಾರಂಟಿ. ಯಾಕಂದ್ರೆ ಪ್ರವಾಸಿ ಮಂದಿರದ ಆವರಣ ಸ್ವಚ್ಛತೆಯಿಂದ ಕೂಡಿಲ್ಲ. ಮೇನಾಗಿ ಎಲ್ಲಿ ನೋಡಿದ್ರೂ ಕೂಡ ಮದ್ಯದ ಬಾಟಲಿಗಳೇ ಕಾಣಸಿಗ್ತಾ ಇವೆ. ಇನ್ನು ಕುಡುಕರ ಅಡ್ಡವಾಗಿ ಮಾರ್ಪಾಡಾಗಿದೆ ಈ ಪ್ರವಾಸಿ ಮಂದಿರ. ಹೀಗಾಗಿ ಅಚ್ಚುಕಟ್ಟಾಗಿ ಇರಬೇಕಾಗಿತ್ತು. ಯಾವುದೇ ಅಧಿಕಾರಿಗಳು ಇದನ್ನು ನೋಡ್ತಾ ಇಲ್ವಾ? ಇದ್ರ ಬಗ್ಗೆ ಯಾರು ಕ್ರಮಗಳನ್ನ ತೆಗೆದುಕೊಳ್ಳೋಕೆ ರೆಡಿ ಇಲ್ವಾ? ಈ ತರ ಪ್ರವಾಸಿ ಮಂದಿರಗಳು ಅಕ್ರಮಗಳ ಅಡ್ಡೆಯಾಗಿ ಮಾರ್ಪಾಡಾಗ್ತಾ ನಿಂತ್ರೆ ಕೋಟಿಗಟ್ಟಲೆ ಇನ್ವೆಸ್ಟ್ ಅನ್ನ ಮಾಡಿರ್ತಾರೆ, ಕೋಟಿಗಟ್ಟಲೆ ಹಾಕಿ ಕಟ್ಟಿರ್ತಾರೆ. ಏನು ಸರ್ಕಾರದ ಈ ಆಸ್ತಿಗಳನ್ನ ಈ ರೀತಿ ಅಚ್ಚುಕಟ್ಟಾಗಿ ಇಡದೇ ಇರೋದ್ರಿಂದ ನಾಶವಾಗಿ ಹೋಗ್ತವೆ.